ಇದೀಗ ಕೋಣ ಓಟಕ್ಕೆ ಅಣಿಯಾಗ್ತಾ ಇದೆ. ಸವಾರಿಗ ರಾಘವೇಂದ್ರ ಪೂಜಾರಿಯವರು ಈಗಾಗಲೇ ಕೋಣದ ನಿರೀಕ್ಷೆಯಲ್ಲಿದ್ದಾರೆ. ಇದೀಗ ಬಿಟ್ಟಿದ್ದಾರೆ. ಸಾಕಷ್ಟು ವಿಜೃಂಭಣೆಯ ಓಟವನ್ನ ಉಣಬಡಿಸ್ತಾ ಇದೆ. ಇದೀಗ ಬಂದ ಕೋಣದ ಫಲಿತಾಂಶ 9.12. ಆಯ್ಕೆ ಕೋಣವನ್ನು ಆಯ್ಕೆ ಮಾಡ್ತಾ ಇದ್ದೆ. ಈಗ ತಾಟಿಯ ಕೋಣ ಕೂಡ ನಾನೇ ಆಯ್ಕೆ ಮಾಡಿ ರಾಜು ಅವರಿಗೆ ತೆಗೆಸಿಕೊಟ್ಟಿದ್ದು. ಕೊಡೇರಿ ಬಿಲ್ಲವ ಸಮಾಜ ಹಕ್ರಮಠ ಕಂಬಳದಲ್ಲಿ ಸಂಜೆ 6 ಗಂಟೆಯಿಂದ ಬೆಳಿಗ್ಗೆ 5:30ವರೆಗೆ ಒಬ್ಬನೇ ಕಾಮೆಂಟ್ರಿ ಮಾಡಿದ್ದೇನೆ. ಅದೊಂದು ದಾಖಲೆ ನಾನು. ನಾ ಯಾವುದೇ ಹಣಕ್ಕಾಗಿ ಅಲ್ಲ, ಕಂಬಳದ ಕ್ರೇಜ್ನಲ್ಲಿ ಅವ್ರು ಕೊಟ್ಟ ಮರ್ಯಾದೆಯನ್ನು ತೆಗೆದುಕೊಂಡಿದ್ದೆ.
ಹಲಗೆ ವಿಭಾಗದಲ್ಲಿ
ನೆನಪು ಮಾಡುವುದಾದ್ರೆ ಹಿರಿಯ ಹಲಗೆ ಸವಾರಿಗ ಅಂದ್ರೆ ರಾಂಪಹಿತ್ಲು ಸಂಜೀವ ಪೂಜಾರಿ. ಇದರ ಹೆಸರು ಮೋಡ, ಇದರ ಹೆಸರು ತಾಟೆ. ಇದು ಇದು ಓಡು byndoor ತಾಟೆ.
ತಾಟೆ, byndoor ತಾಟೆ.
ಈಗ ಮತ್ತೆ ಮಿನಿ ತಾಟೆ ರೆಡಿ ಆಗಿದೆ.
ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು byndoor ನಾಯಕನಕಟ್ಟೆಯಲ್ಲಿದ್ದೇವೆ. ನಮ್ಮ ಜೊತೆ ಇದ್ದರೆ byndoor sampradayika ಕಂಬಳಗಳಲ್ಲಿ ಕಳೆದ 30 ವರ್ಷಗಳಿಂದ ವೀಕ್ಷಕ ವಿವರಣೆಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ ಗಣೇಶ್ ಕೊಠಾರಿ ನಾಯಕನಕಟ್ಟೆ. ಇದಲ್ಲದೆ ಇವರು ಕೋಣಗಳ ಯಜಮಾನರು. ಇವರ ಮನೆಯಲ್ಲಿ ಹಟ್ಟಿಯಲ್ಲಿ 4-5 ಮರಿಗಳು ಕೂಡ ಇದೆ. ಅವರೇ ಖುದ್ದಾಗಿ ಕೋಣಗಳನ್ನು ಸಾಕ್ತಾರೆ. ಬನ್ನಿ ಅವ್ರ ಜೊತೆ ಮಾತಾಡಿ ಅವರ ಕಂಬಳ ಕ್ಷೇತ್ರದ ಏನು ಅನುಭವ ಇದೆ ಅದು ತಿಳ್ಕೊಂಡು ಬರೋಣ. ನಮಸ್ಕಾರ ಗಣೇಶ್ ಕೊಠಾರಿ ಅವರೇ, ಹೇಗಿದ್ದೀರಿ?
ನಮಸ್ತೆ, ಆರಾಮಿದ್ದೇವೆ ಸರ್.
ಈಗ ನಿಮ್ಮ ಒಂದು ಕಂಬಳ ಕ್ಷೇತ್ರದ ಒಂದು ಇತಿಹಾಸ ಅಂದ್ರೆ ನೀವು ಪ್ರಥಮವಾಗಿ ಹೇಗೆ ಈ ಕಂಬಳ ಕ್ಷೇತ್ರಕ್ಕೆ ಬಂದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ ವೀಕ್ಷಕರಿಗೆ.
ಈ ಹಿಂದೆ ನಮ್ಮ ಮನೆಯಲ್ಲಿ ನಮ್ಮ ತಾತನ ಕಾಲದಿಂದಲೂ ಕೋಣವನ್ನು, ಸಾಂಪ್ರದಾಯಿಕ ಕೋಣ ಇಲ್ಲೇ ಕೆರ್ಗಾಲ್ ಕಂಬಳಕ್ಕೆ ತೆಗೆದುಕೊಂಡು ಹೋಗ್ತಿದ್ರು. ಅದೇ ರೀತಿ ನಮ್ಮ ತದನಂತರ ನಮ್ಮ ತಂದೆ ಯಜಮಾನಿಕೆಯಲ್ಲಿ ಕೋಣವನ್ನ ಈ ಕೆರ್ಗಾಲು ಕೊಡೇರಿ ಇಲ್ಲೇ ಲೋಕಲ್ ಮಾತ್ರ ಕಂಬಳಕ್ಕೆ ಹೋಗುವುದು, ಮತ್ತೆ ಉಳುಮೆ ಮಾಡ್ತಾ ಇದ್ರು. ನಾವು ದೊಡ್ಡ ಕೃಷಿಕರು, ನಮ್ಮಲ್ಲಿ ಒಂದು 5-6 ಮುಡಿ ಗದ್ದೆ ಉಂಟು. ಇಲ್ಲಿ ಮುಡಿ ಅಂದ್ರೆ ಒಂದು 4-5 ಎಕರೆ ಆಗ್ಬೋದು ಅಷ್ಟು ಗದ್ದೆ. ದೊಡ್ಡ ದೊಡ್ಡ ಕೋಣ ಮಾಡ್ತಿದ್ದೇವೆ. ಆಧುನಿಕ ಯಾವ ಕಂಬಳಕ್ಕೆ ಸ್ಪರ್ಧೆಗೆ ಯಾವ್ದಕ್ಕೂ ಹೋಗ್ತಾ ಇರಲಿಲ್ಲ. ನನ್ನ SLC ಮುಗಿದ ನಂತರ ನಾನು ಈ ಕಂಬಳ ಫೀಲ್ಡಲ್ಲಿ ಸ್ವಲ್ಪ ಮಹಾಬಲೇಶ್ವರ ಬಡಮನೆ ಅವರವರ ಆಧುನಿಕ ಕಂಬಳಕ್ಕೆಲ್ಲ ಹೆಚ್ಚಾಗಿ ಹೋಗ್ತಾ ಇದ್ರು. ಹಾಗೆ ನಾವು ಕೆರ್ಗಾಲ್ ಕಂಬಳಕ್ಕೆ ಹೋಗುವಾಗ ವೀಕ್ಷಕ ವಿವರಣೆಯಲ್ಲಿ ದಿವಂಗತ ನಾರಾಯಣ್ ಪೂಜಾರಿ ಕೊಬ್ಬರಿ ಮನೆಯವರು ಇರ್ತಿದ್ರು. ನಾನು SLC ಹೋಗುವಾಗ ಸ್ವಲ್ಪ ವೀಕ್ಷಕ ವಿವರಣೆ ಹತ್ತಿರ ನಿಲ್ಲುವುದು. ನಮ್ಮ ಕೋಣ ಎಲ್ಲ ಓಟ ಆದ ನಂತರ ಅವ್ರ ಹತ್ತಿರ ನಿಲ್ತಾ ಇದ್ದೆ. ಅವ್ರು ಕರೆದು ಕೂಡಿಸಿಕೊಂಡು ನೀನು ಸ್ವಲ್ಪ ಕಾಮೆಂಟ್ರಿ ಮಾಡು, ನಾನು ಹೇಳ್ಕೊಡ್ತೇನೆ ಅಂತ ಹೇಳಿದ್ರು. ಹಾಗೆ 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 ಕಾಮೆಂಟ್ರಿ ನಂದು ಒಳ್ಳೆ ಜನಪ್ರಿಯವಾಯಿತು. ಅದ ನಂತರ ಮತ್ತೆ ಎಲ್ಲ ಕಡೆ ಅವ್ರೀಗ ಇನ್ವೈಟ್ ಮಾಡಿದವಾಗ ನೀನೇ ಹೋಗು, ನಾನು ಹೇಳ್ತೇನೆ ಅಂತ ಹೇಳಿದ್ರು. ಹಾಗೆ ನಾವು ಫಸ್ಟು ಕಾಂಪಿಟೇಷನ್ ಇದರಲ್ಲಿ ಮೀಯಾಣಿ ಕಂಬಳದಲ್ಲಿ ಮಾಡಿದೆ. ಹಾಗೆ ಅದನ್ನು ನೋಡಿ ಇಲ್ಲಿ ಏಕಲವ್ಯ ಕಂಬಳ ಮತ್ತೆ ಇಲ್ಲಿ ನಡುವೆ ಎಲ್ಲ ಕಂಬಳದವರು ನನ್ನ ಕಾಂಟ್ಯಾಕ್ಟ್ ಮಾಡಿ ನಿನ್ನ ವೀಕ್ಷಕ ವಿವರಣೆ ತುಂಬ ಚೆನ್ನಾಗಿ ಬರ್ತದೆ, ನೀ ಬರಬೇಕು ಅಂತ ಹೇಳಿ ಹೇಳ್ತಾ ಇದ್ರು. ಹಾಗೆ ನನಗೆ ಇದೇ ವೀಕ್ಷಕ ವಿವರಣೆಯಲ್ಲಿ ಏಕಲವ್ಯ ಕಂಬಳ 2002ರಲ್ಲಿ ನನಗೆ ಸನ್ಮಾನ ಆಗಿದೆ. 2013ರಲ್ಲಿ ತಲ್ಲೂರು ಕಂಬಳದಲ್ಲಿ ಶಾಂತರಾಮ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನನಗೆ ಸನ್ಮಾನ ಮಾಡಿದ್ದಾರೆ.
ವೀಕ್ಷಕ ವಿವರಣೆಯಲ್ಲಿ. ಹಾಗೆ ನಾನು ಈ ಓಟದ ಕೋಣ ಸಾಕ್ಲಿಕ್ಕೆ ನನಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿದ್ದು ಜನಾರ್ದನ್ ದೇವಾಡಿಗರು. ನಾನು ಎಲ್ಲ ಆಯ್ಕೆ ಕೋಣವನ್ನು ಆಯ್ಕೆ ಮಾಡ್ತಾ ಇದ್ದೆ. ಈಗ ತಾಟಿಯ ಕೋಣ ಕೂಡ ನಾನೇ ಆಯ್ಕೆ ಮಾಡಿ ರಾಜು ಅವರಿಗೆ ತೆಗೆಸಿಕೊಟ್ಟಿದ್ದು. ಅದು ನಿಜವಾಗ್ಲಿ ಈ ರಾಜು ದೇವ ಮಿಯಾಣಿ ಅವರು ಒಳ್ಳೆ ಮೇಳಗಾರರು.
ರಾಜು ದೇವಾಡಿಗರು, byndoor ರಾಜು ದೇವಾಡಿಗರು.
ಅವರಿಗೆ ಒಂದು ಕೋಣ ಬೇಕಿತ್ತು. ಅವ್ರು ಹೇಳಿದ್ರು, ಗಣೇಶ ಕೊಠಾರಿ ಅವರೇ, ಅಲ್ಲೆಲ್ಲ ನಿಮ್ಮ ಗೊತ್ತಿದ್ದವ್ರ ಹತ್ರ ಒಂದು ಕೋಣ ತೆಗೆಸ್ಕೊಡಿ ಅಂತ ಹೇಳಿ. ನಂಗೆ ಅಲ್ಲಿ ಕೆರಾಡಿಯಲ್ಲೆಲ್ಲ ಪರಿಚಯ, ಅಲ್ಲಿ ಕಂಬಳಕ್ಕೆಲ್ಲ ಹೋಗ್ತಾ ಇದ್ದೆ. ಅಲ್ಲಿ ಈ ತಾಟೆ ಕೋಣ ಇಲ್ಲೆಲ್ಲ ಕಾಂಪಿಟೇಷನ್ ಬರ್ತಾ ಇತ್ತು. ಆಗ ಅದು ಮೂರನೇ ಬಹುಮಾನದಲ್ಲಿ ಇದ್ದಿತ್ತು. ಆ ಕೋಣವನ್ನು ನಾವು ನಮ್ಮ ಇದಕ್ಕೆ ಇಟ್ಕೊಂಡಿದ್ದೇವೆ, ಯಾರಿಗಾದ್ರೂ ನಮ್ಮ ಕಡೆ ತರಬೇಕಂತ ಹೇಳಿ. ಆಗ ಆ ಕೋಣವನ್ನು ನಾನು ಈ 23,000ಕ್ಕೆ ವ್ಯಾಪಾರ ಮಾಡ್ಕೊಂಡು ಬಂದೆ. ಅದು ಇಲ್ಲಿ ಹಗ್ಗ ಸೀನಿಯರ್ ಅಲ್ಲಿಯೂ ಮೆಡ್ಲ್ ಮಾಡ್ತು, ಹಲ್ಗೆಯಲ್ಲೂ ಮೆಡ್ಲ್ ಮಾಡ್ತು. ಹಾಗೆ ಒಳ್ಳೆ ಓಡಿ ಅದು ಆ ಕಡೆ ಹೋಯ್ತು. ಆ ಕೋಣ ತಂದಿದ್ದಿದ್ರೆ ನಾನೇ. ಮತ್ತೆ ಇಲ್ಲಿ ಬಡಮನೆ, ಮಹಾಬಲೇಶ್ವರ ಬಡಮನೆಗೆ ಅವರಿಗೆಲ್ಲ ನಾನೇ ಕೋಣವನ್ನು ಚಾಯ್ಸ್ ಮಾಡಿಕೊಡ್ತಿದ್ದೆ. ತದನಂತರ ದಿನದಲ್ಲಿ ನಮಗೆ ಜನಾರ್ದನ್ ದೇವಾಡಿಗರು ಅವರು ಜಯ ವಿಜಯ ಕೋಣವನ್ನು ಮಾಡಿದರು. ಅವ್ರದ್ದು ಮೇಳಗಾರಿಕೆ ಒಳ್ಳೆ ಇದ್ದಿತ್ತು. ಅವ್ರ ಮನೆಯಲ್ಲಿ ಒಂದು ಕೋಣ ಇದೆ, ಸಣ್ಣ ಕೋಣ. ಅದು ನೀವು ತಕೊಂಡು ಹೋಗಿ ಮಾರ್ರೆ, ನೀವು ಈ ಬೇರೆಯವ್ರ ಜೊತೆ ಹೋಗುದು ಬೇಡ, ಇದನ್ನು ನೀವು ಮಾಡಿ ಮಾಡಿ ಹಾಗೆ ಪ್ರೋತ್ಸಾಹ ಮಾಡ್ರು. ಕೇವಲ 100 ರೂಪಾಯಿ ತಕ್ಕೊಂಡು ನಾ ಕೋಣವನ್ನು ತಂದಿದ್ದು. ಅದ್ರ ನಂತರ ನಾನು ಆ ಕೋಣವನ್ನ ಅವರಿಗೆ 7,000 ರೂಪಾಯಿಗೆ ವ್ಯಾಪಾರ ಆಗಿದ್ದು. ತದನಂತರ ಆ ಕೋಣವನ್ನು ನಾನು 25,000 ರೂಪಾಯಿಗೆ ಫಸ್ಟ್ ನಾನು ಕರ್ನೀರೆ ಬೈಲು ಮನೆ ಅಣ್ಣಿ ಶೆಟ್ರಿಗೆ ಕೊಟ್ಟಿದ್ದೆ, ಅಣ್ಣು ಕುಟ್ಟಿ ಶೆಟ್ರಿಗೆ ಕೊಟ್ಟಿದ್ದೆ.
ಅಣ್ಣು ಅಣ್ಣು ಕೊಟ್ಟಿದ್ದು.
ಅದ್ರ ನಂತರ ಮತ್ತೆ ಹೀಗೆ ಕೋಣ ನನಗೆ ಈ ಕಂಬಳದ ಕೋಣ ಸಾಕುವ ಕ್ರೇಜ್ ಬಂತು. ಅದು ಹಾಗೆ ಹಾಗೆ ಅದರ ನಂತರ ಮತ್ತೆ ಕೋಣ ಮಾಡಿದೆ. ಈ ರಾಘವೇಂದ್ರ ಪೂಜಾರಿ ಕಾಮನ ಮನೆಯವರಿಗೆ ಒಂದು ಸಿಂಗಲ್ ಕೋಣವನ್ನು 93,000 ರೂಪಾಯಿ ಕೊಟ್ಟೆ. ಅದರ ನಂತರ ಮತ್ತೆ ಹೀಗೆ ಕೋಣ ಮಾಡ್ತಾ ಇದ್ದೆ. ನಾವೊಂದು ಆಶ್ರಿತ್ ವಿಶ್ವನಾಥ್ ಪೂಜಾರಿ ಅವರಿಗೆ 1,20,000ಕ್ಕೆ ಒಂದು ಕೋಣ ಕೊಟ್ಟೆ. ಅದ್ರ ನಂತರ ನಾವು ಬೋಳಿಯಾರು ಆದಿಲ್ ಶಾ ಅವರಿಗೆ 2.5 ಲಕ್ಷಕ್ಕೆ ಒಂದು ಜೊತೆ ಕೋಣ ಕೊಟ್ಟಿದ್ದೆ. ನಾವು ಕಟ್ಪಾಡಿ ಸಂತೋಷ್ ಶೆಟ್ಟರಿಗೆ ಒಂದು ಕೋಣವನ್ನು ಕೊಟ್ಟೆ, ಅಚಡ ಅವ್ರಿಗೆ ಕೊಟ್ಟಿದ್ದೆ.
ಅಚ್ಚಡ.
ಅಚಡ ಶಿವಪ್ರಸಾದ್ರಿಗೆ ಒಂದು ಕೋಣ ಕೊಟ್ಟಿದ್ದೆ. ಹೀಗೆ ಮತ್ತೆ ಕಲ್ಲೇರಿ ದಿಲೀಪ್ ಅಣ್ಣನಿಗೆ ಅವರಿಗೂ ಒಂದು ಕೋಣ ಕೊಟ್ಟಿದ್ದೆ. ಅದ್ರ ನಂತರ ನಮ್ ಕೋಣ ಮೆಡ್ಲಾಗ್ತಾ ಇತ್ತು, ಎಲ್ಲ ನಮ್ಗೆ ಕಾಂಟ್ಯಾಕ್ಟ್ ಜಾಸ್ತಿ ಆಯ್ತು. ಕೋಣ ಸಾಕ್ತಾರೆ ಇವರು, ಒಳ್ಳೆ ಕೋಣ, ನಾ ಕೊಟ್ಟ ಕೋಣ ಎಲ್ಲ ಆ ಕಡೆ ಮೆಡ್ಲಾಗಿದೆ. ಅದು ನಂಗೆ ತುಂಬಾ ಖುಷಿ. ಅದೇ ರೀತಿ ಈಗಲೂ ಕೂಡ ನಮ್ಮಲ್ಲಿ ಕೋಣ ಇದೆ.
ಹೌದು.
ನನ್ಗೆ ಮತ್ತೆ ಕೋಣ 2 ಕೋಣ ನನ್ ತೀರಿ ಹೋಗಿದೆ. ಈ ವರ್ಷ ಜೂನಲ್ಲಿ ಒಂದು ಕೋಣ ತೀರಿ ಹೋಗಿದೆ. ಒಂದು 6 ವರ್ಷದ ಹಿಂದೆ ಮೊದಲು ಒಂದು ಕೋಣ ತೀರಿ ಹೋಗಿದೆ. ಆದ್ರೂ ನಾವು ಕೋಣ ನಮ್ಮ ಕೆರ್ಗಾಲ್ ಗರಡಿ ಗದ್ದೆಗೆ ಕೋಣ ಇಳಿಸ್ಬೇಕೆನ್ನುವ ಛಲದಲ್ಲಿ ಮತ್ತೆ ಪುನಃ ಕೋಣ ಮಾಡಿದ್ದೇವೆ. ನಾವು ಪ್ರೈಸಿಗಾಗಿ ಅಲ್ಲ, ಕ್ರೇಜಿಗಾಗಿಯೂ ಅಲ್ಲ.
ನಿಮ್ಮ ಮನೆ ಹೆಸರು?
ನಮ್ಮ ಮನೆ ಹೆಸರು ಕೃಷ್ಣಿ ಮನೆ. ನಮ್ಮ ತಾತನ ಕಾಲದಿಂದಲೂ ನಾವು ಕೆರ್ಗಾಲು ಗರಡಿ ಕಂಬಳಕ್ಕೆ ಕೋಣವನ್ನು ತೆಗೆದುಕೊಂಡು ಹೋಗುದು. ಇಲ್ಲಿ ನಮ್ಮ ಇಲ್ಲೊಂದು 7-8 ಜೊತೆ ಕೋಣ. ಅದಕ್ಕೆ ಈ ಇತ್ತೀಚಿನ ದಿನದಲ್ಲಿ ಸುಂದರ್ ಕೊಠಾರಿ, ಜನಾರ್ದನ್ ದೇವಾಡಿಗರು, ಸುಧೀರ್ ದೇವಾಡಿಗರು, ಮತ್ತೆ ಹೊಸ್ಮನೆ ರವಿ ದೇವಾಡಿಗರು, ಮತ್ತೆ ಆಚೆ ಹರೀಶ್ ದೇವಾಡಿಗ ಹೊಸ್ಮನೆ, ಇವರೆಲ್ಲರೂ ನಮ್ಮ ಜೊತೆ ಪ್ರತಿ ವರ್ಷ ಬರುವುದೇ. ಒಂದು 10 ಜೊತೆ ಕೋಣವನ್ನು ಒಟ್ಟುಗೂಡಿಸಿ ಮೇಳದ ವಿಜೃಂಭಣೆಯಿಂದ ಒಂದು ಮೇಳಗಾರಿಕೆ ಮಾಡ್ಕೊಂಡು ಹೋಗುದು.
ಒಟ್ಟಿಗೆ ಹೋಗುದು 10
ಎಲ್ಲ 10 ಜೊತೆ ಒಟ್ಟಿಗೆ ಹೋಗುದು. ಆ ಕೋಣ ಇಳಿಸಿದ ಕೂಡಲೇ ನಾನು ಕಾಮೆಂಟ್ರಿ ಕೂತ್ಕೊಳ್ಳೋದು. ನಾವು ಇಲ್ಲಿ ಈ ಪರಿಸರದವರು ಯಾವುದೇ ಸ್ಪರ್ಧೆ ಕೋಣ, ಸ್ಪರ್ಧೆ kambala ಆ ದಿನ ಇದ್ರೆ ಇಲ್ಲಿಯವರು ಯಾರು ಹೋಗುದೇ ಇಲ್ಲ. ಕೆರ್ಗಾಲ್ kambala ಬಿಟ್ಟು ಬೇರೆ ಎಲ್ಲಿ ಚಿನ್ನ ಕೊಟ್ಟರು ಹೋಗುದಿಲ್ಲ, ಬೆಳ್ಳಿ ಕೊಟ್ಟರು ಹೋಗುದಿಲ್ಲ. ಯಾಕಂದ್ರೆ ವಿಶ್ವನಾಥ್ ದೇವಾಡಿಗರಾಗ್ಲಿ, ನಮ್ಮ ರಾಘವೇಂದ್ರ ಪೂಜಾರಿ ಕಾಮನ್ ಮನೆ ಆಗ್ಲಿ, ರಾಘವೇಂದ್ರ ರಾಮಪೈತ್ಲಾಗ್ಲಿ, ಭಾಸ್ಕರ್ ದೇವಾಡಿಗರಾಗ್ಲಿ, ಈ ಕಡೆ ವಿವೇಕ್ ಪೂಜಾರರಾಗ್ಲಿ, ಅವ್ರು ಯಾರು ಈ ಕಡೆಯಲ್ಲಿ ಇರುವ ಮೇಳಗಾರರು ಹೋಗುದಿಲ್ಲ, ಕೋಣಗಳು ಹೋಗುದಿಲ್ಲ ಬೇರೆ ಕಡೆ, ಮತ್ತೆ ಹಿಡಿತಗಾರರು ಕೂಡ ಹೋಗುದಿಲ್ಲ. ಯಾಕಂದ್ರೆ ಆ ಪವರ್ ಆ kambala ಗದ್ದೆಗೂ ಇದೆ. ನಮ್ಮ ಈ ಕೆರ್ಗಾಲ್ kambala ಗದ್ದೆ 1994ರಲ್ಲಿ 120 ಜೊತೆ ಕೋಣ ಆದ ಒಂದು ದಾಖಲೆ ಇದೆ. ಅದು ನಾನು ಆಗ ಕಾಮೆಂಟ್ರಿ ಇದ್ದಿದ್ದೆ ಆ ಟೈಮಲ್ಲಿ. ಮತ್ತು 1988ರಲ್ಲಿ ಅವಳಿ ಕೋಣ ಓಡಿದಂತ ಒಂದು ದಾಖಲೆ ಇದೆ. ಯಾಕಂದ್ರೆ ನ್ಯೂ ವಿನಾಯಕ ಇಂಡಸ್ಟ್ರಿ ಅವ್ರ ಕೋಟ್ಯಾಧಿಪತಿಗಳು, ಅವ್ರ ಮನೆಯಲ್ಲಿ ಒಂದೇ ಎಮ್ಮೆ 2 ಕೋಣ ಹಾಕಿದೆ, ಕರ ಹಾಕಿದೆ. ಕರ ಹಾಕಿ ಒಂದು 3 ವರ್ಷಕ್ಕೆ ಒಂದು ರಾಮ ಎನ್ನುವ ಕೋಣಕ್ಕೆ ಆರಾಮಿಲ್ಲ ಆಗಿತ್ತು. ವೈದ್ಯರೆಲ್ಲ ಇವರು ಗೋ ಡಾಕ್ಟರ್ ಬಂದು ಹೇಳಿದಾಗ ಅದು ಉಳಿಯುವುದು ಕಷ್ಟ ಅಂತ ಹೇಳಿದ್ರು. ನಮ್ಮ ತಂದೆ ಅವ್ರ ಮನೆಯಲ್ಲಿ ಕೆಲಸ ಮಾಡುದು. ಅವ್ರು ಹೇಳುದಂತೆ ಕೆರ್ಗಾಲಿಗೆ ಒಂದು ಇಳಿಸ್ತೇನೆ ಅಂತ ಹೇಳ್ಕೊಳ್ಳಿ, ಆರಾಮ ಆಗ್ಬೋದು ಅಂತ. ಅದೇ ಹೇಳಿದ 1-2 ದಿನದಲ್ಲಿ ಕೋಣ ಎದ್ದು ನಿಂತು ಸ್ವಲ್ಪ ಆರಾಮಾಗಿದೆ. ಅದೇ ವಿಜೃಂಭಣೆಯಿಂದ ಆ ಕಾಲದಲ್ಲಿ 88ರಲ್ಲಿ ಕೋಣ ಸಾಕಷ್ಟು ಒಂದು ವಿಜೃಂಭಣೆಯಿಂದ ತಂದಿದ್ದಿದ್ರೆ ಅವರೇ. ಅಷ್ಟೊಂದು ಮೇಳಗಾರಿಕೆ ಮಾಡಿ ಅದೊಂದು ಹರಿಕೆ ತೀರಿಸಿದ್ದಾರೆ. ಅಂತ ಇದೆಲ್ಲ ಪ್ರತೀತಿ ಇದೆ ನಮ್ಮ ಕೆರ್ಗಾಲ್. ಕೆರ್ಗಾಲ್ ಕಂಬಳದಲ್ಲಿ ಉಳ್ಳು ಹುಡುವ ದಿನ ಮತ್ತೆ ಇದರ ದಿನ, ಕಂಬಳದ ದಿನ ಎಲ್ಲ ಕೋಣದ ಮಾಲೀಕರು ಬರ್ತಾರೆ. ಅಂದ್ರೆ ದೂರ ದೂರದಿಂದ ಕೋಣವನ್ನ ಪವರ್ಫುಲ್
ಅಷ್ಟೊಂದು ಪವರ್ಫುಲ್ ಅಂತ ಹೇಳ್ತಾ ಇದ್ದೀರಿ. ಈಗ ಇಲ್ಲಿ byndoor ಕಡೆ ನಡೆಯುವ ಎಲ್ಲಾ ಸಾಂಪ್ರದಾಯಿಕ ಕಂಬಳಗಳಲ್ಲಿ ನೀವು ಭಾಗವಹಿಸ್ತಿದ್ರ?
ಭಾಗವಹಿಸ್ತೇವೆ.
ಈಗ ದಿವಸಕ್ಕೆ 3 kambala ಇದೆ, ಆ 3 ಕಂಬಳದಲ್ಲೂ ನಿಮ್ಮ ಕಮೆಂಟ್ರಿ ಒಂದು kambala ಮುಗಿಸಿ ಇನ್ನೊಂದು kambala.
ಕಾಮೆಂಟ್ರಿ ಇರುತ್ತೆ. ಇನ್ನೊಂದು kambala ಮುಗಿಸಿ ಅವರೆಲ್ಲ ಇಂಥ kambala ಇದೆ ಮಾರ್ರೆ ಅಂತ ಹೇಳಿ ಅಲ್ಲಿಂದ ಮತ್ತೆ ಹೋಗ್ತೇನೆ.
ಮತ್ತೆ ಹೋಗ್ತೀರಿ.
ಹೋಗ್ತೇನೆ. ನಾನು ಹೋಗದೆ ಇದ್ರು ಫೋನ್ ಬರ್ತಾ ಇರುತ್ತೆ.
ಫೋನ್ ಬರ್ತದೆ. ಈಗ ನಿಮ್ಮ ಜೊತೆ ಈಗ ನೀವಲ್ಲದೆ ಈಗ ಈ ವೀಕ್ಷಕ ವಿವರಣೆಗಾರ ಇದ್ರಲ್ಲಿ ಬೇರೆ ಯಾರೆಲ್ಲ ಇದ್ದಾರೆ ಇಲ್ಲಿ ಈ ಕಡೆ ಯಾರೆಲ್ಲ?
ಇತ್ತೀಚಿನ ದಿನದಲ್ಲಿ ಕಿಶೋರ್ ಇದ್ದಾರೆ. ಆಚೆ ಕಿಶೋರ್ ಪೂಜಾರಿ ಸಸಿತ್ಲು.
ಅವರ ಪೂರ್ತಿ ಹೆಸರು ಏನದು? ಸರಿ.
ನಂತರ ಆ ಕಡೆ ಹೋದ್ರೆ ಅಭಿ ಪಾಂಡೇಶ್ವರ ಇದ್ದಾರೆ. ಈ ಮೊದ್ಲು ನಾವು ನಾನು
ನೀವು ಮೂರೇ ಜನ ಇರುದು ಈ ಇಡೀ 40-45 ಕಂಬಳಕ್ಕೆ ನೀವೇ
ನಾವೇ ಸುಧಾರಿಸ್ತೇವೆ. ನಾನಾದ್ರೆ ಅವ್ರು ಹೋಗ್ತಾರೆ, ಅವ್ರು ಇಲ್ದಿದ್ರೆ ಮತ್ತೊಬ್ರು ಹೀಗೆ. ಈ ಹಿಂದೆ ಮರವಂತಿ ಕಂಬಳದಲ್ಲಿ ಅವರು ಬಿಲ್ಲವರು, ಶಂಕರ್ ಬಿಲ್ಲವ ಅಂತ ಇದ್ದಿದ್ರು.
ಓಕೆ.
ನಾವೊಂದು ಕಂಬಳಕ್ಕೆಲ್ಲ.
ಹ್ಮ್.
ನಾನು ಬಂದ ನಂತರ ಅವರು ನೀವೇ ಹೇಳಿ ಕೊಟ್ಟಾರೆ ಅಂತ ಹೇಳುದು.
ಹೌದು.
ನಾನು ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡುದು.
ಹೌದು.
ಅವರು ಈ ಕಂಬಳದ ಬಗ್ಗೆ, ಜನರ ಬಗ್ಗೆ, ಕೃಷಿ ಬಗ್ಗೆ ಎಲ್ಲ ಹೇಳ್ತಾರೆ.
ಹೌದು.
ಇಲ್ಲಿ ಇವರಿದ್ದಾರೆ ಕೊಡೇರಿ ಕಂಬಳದಲ್ಲಿ ಆನಂದ್ ಪೂಜಾರಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್.
ಅದಕ್ಕೂ ಹಿಂದೆ ಶೇಖರ್ ಪೂಜಾರಿ ಮುಖ್ಯೋಪಾಧ್ಯಾಯರವರು, ಅವರೆಲ್ಲ ಹೇಳ್ತಿದ್ರು.
ಹೌದು.
ನಾನು ಬಂದ ನಂತರ ನನ್ಗೆ ನೀವು ಹೇಳಿ, ಮುಂದಿನ ಭಾಗದಲ್ಲಿ ನೀವು ಹೇಳಿ ಅಂತೇಳಿ.
ಹೌದು.
ನಾನು ಒಂದು ಕೊಡೇರಿ ಬಿಲ್ಲವ ಸಮಾಜ ಹಕ್ರಮಠ ಕಂಬಳದಲ್ಲಿ ಸಂಜೆ 6 ಗಂಟೆಯಿಂದ ಬೆಳಿಗ್ಗೆ 5:30ವರೆಗೆ ಒಬ್ಬನೇ ಕಾಮೆಂಟ್ರಿ ಮಾಡಿದ್ದೇನೆ. ಅದೊಂದು ದಾಖಲೆ ನಾನು.
ಹ್ಮ್ ಹ್ಮ್.
ನಾ ಯಾವುದೇ ಹಣಕ್ಕಾಗಿ ಅಲ್ಲ, ಕಂಬಳದ ಕ್ರೇಜ್ನಲ್ಲಿ ಅವ್ರು ಕೊಟ್ಟ ಮರ್ಯಾದೆಯನ್ನು ತೆಗೆದುಕೊಂಡಿದ್ದೇನೆ.
ಹೌದು. ಹ್ಮ್. ಹೌದು ಹೌದು.
ಅವ್ರು ಕೊಡ್ಲಿಲ್ಲ, ಹಾಗಿಲ್ಲ ಅಂತ ಇಲ್ಲ.
ಏನು ಹೇಳುದು?
ನಮ್ದು ಯಾವ ಕಂಬಳಕ್ಕೆ, ಹರಕೆ ಕಂಬಳದಲ್ಲಾದ್ರೂ ನಾನು ಏನು ಕೇಳುವುದೇ ಇಲ್ಲ.
ಹ್ಮ್.
ಅವರೇ ಕೊಡ್ತಾರೆ, ನಾ ಕೇಳುವುದಿಲ್ಲ. ಹರಕೆ ಕಂಬಳವಾಗ್ಲಿ, ಆಧುನಿಕ ಕಂಬಳವಾಗ್ಲಿ.
ಹೌದು. ಸರಿ, ಈಗ ನಿಮಗೆ ಗುರುಗಳು ಅಂತ ಯಾರು ಇದ್ದಾರಾ ಅಥವಾ ಪ್ರೇರಣೆ ಯಾರು?
ಇಲ್ಲ, ನಮ್ಗೆ ಗುರುಗಳು ನಾರಾಯಣ್ ಪೂಜಾರರು, ಕೊಬ್ರಿ ನಾರಾಯಣ್ ಪೂಜಾರರು ಅವರೇ ಗುರುಗಳು ನನಗೆ.
ಹ್ಮ್. ಅವ್ರ ಕ್ಲಾಸಲ್ಲಿ ನಿಮಗೆ ಅವಕಾಶ ಕೊಟ್ಟಿದ್ದು ಅವರೇ?
ಅವರೇ ನನ್ನ ಪ್ರಥಮವಾಗಿ ಕೂರಿಸ್ಕೊಂಡು, ಮಗನ ತರ ಕೂರಿಸ್ಕೊಂಡು ನೀವು ಹೇಳ್ಬೇಕನ್ನುವ ಒಂದು ಪ್ರೇರಣೆ ಕೊಟ್ಟಿದ್ದೇ ಅವರೇ.
ಹೌದು. ಹೌದು.
ಈ ಕಂಬಳ ಸಮಿತಿ ಆದ ನಂತರ ದಿವಂಗತ ವೆಂಕಟ ಪೂಜಾರಿ ಅವರು.
ಸಸಿಹಿತ್ಲು.
ಸಸಿತ್ಲು. ನಾನು ಎಲ್ಲಿವರೆಗೆ ಹೋಗ್ತಾ ಇದ್ದೆ ಅಂದ್ರೆ ಇಲ್ಲಿ ಲೋಕಲ್ ಮರವಂತಿವರೆಗೆ ಹೋಗ್ತಿದ್ದಾಗ, ಅದ್ರ ನಂತರ ಬಾರ್ಕೂರು, ಮೊಳಹಳ್ಳಿ, ಈ ಆ ಕಡೆ ಕುಂದಾಪುರದಿಂದ ಆಚೆ ಕಡೆ ತಲ್ಲೂರು, ಹೀಗೆ ಹೀಗೆ ಈಚೆಗೆ ಹೊಸೂರು, ಮತ್ತೆ ಇಡೂರು ಕುഞ്ഞಾಡಿ, ತಗ್ಗರ್ಷೆ ಅವರೆಲ್ಲ.
ಹ್ಮ್. ಹ್ಮ್. ಹ್ಮ್.
ಅವರು ಆದ ನಂತರ ನಮ್ಮ ಹುಡುಗ ಒಬ್ಬ ಹೇಳ್ತಾನೆ ಅಂತ ಅವರು ಇಂಟ್ರೊಡ್ಯೂಸ್ ಮಾಡಿ ನನ್ನನ್ನು ಕೂರಿಸ್ತಿದ್ರು.
ಹ್ಮ್. ಹ್ಮ್. ಹೌದು.
ಪರೀಕ ಕಂಬಳದವರೆಗೆ ನಾನು ಒಂದ್ ಕಡೆ ತುಳು ಕಾಮೆಂಟ್ರಿ, ಒಂದ್ ಕಡೆ ಕನ್ನಡ ಕಾಮೆಂಟ್ರಿ ಅವರು ಆ ಕಾಲದಲ್ಲಿ ಕೂರಿಸಿದ್ದಾರೆ, ಒಂದು 8-10 ವರ್ಷದ ಹಿಂದೆ.
ಹೌದು. ಹ್ಮ್. ಹೌದು. ಹ್ಮ್. ಹೌದು. ಹ್ಮ್. ನಮ್ ಕಡೆ ಬಂದು ಏನಾದ್ರು ತುಳು ಕಮೆಂಟ್ರಿ ಏನಾದ್ರು ಮಾಡಿದ್ದಿದ್ಯಾ?
ನನ್ಗೆ ತುಳು ಕಾಮೆಂಟ್ರಿ ಬರುದಿಲ್ಲ.
ತುಳು ಬರೋದಿಲ್ಲ.
ಅರ್ಥ ಆಗ್ತದೆ, ತುಳು ಅಲ್ಲಿ ಹೇಳಲಿಕ್ಕೆ ಬರುದಿಲ್ಲ.
ಹಾ. ಹೇಳಿ.
ನೀವು ಮಾತಾಡಿದಾಗ
ಅಲ್ಲ, ನಮ್ ಕಡೆ ಬಂದ ಕಮೆಂಟ್ರಿ ಎಲ್ಲರೂ ಯಾವ್ದಾದ್ರು ಕಂಬಳದಲ್ಲಿ ಕಮೆಂಟ್ರಿ ಮಾಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಮಾತ್ರ ಈ ಸಾಂಪ್ರದಾಯಿಕ ಮಾತ್ರ.
ಇಲ್ಲ, ಈ ಕಡೆ ಮಾತ್ರ, ಸಾಂಪ್ರದಾಯಿಕ ಮಾತ್ರ. ಹೌದು. ಈಗ ಈ ಸಾಂಪ್ರದಾಯಿಕ ಕಂಬಳದಲ್ಲಿ ಹೇಗೆ ಕಮೆಂಟ್ರಿ ಮಾಡೋ ಶೈಲಿಗೆ? ಯಾಕಂದ್ರೆ ನಮ್ ಕಡೆ ಎಲ್ಲ ಈಗ ಫಸ್ಟಿಗೆ ಕೋಣಗಳು ಇಳಿತವೆ, ಇಳಿದ ಕೂಡಲೇ ಅಲ್ಲಿ ಜತ್ತಿ ಸುತ್ತು ಅಂತ ಅಂತಾರೆ, ಇಳಿದ ಸುತ್ತು, ಆಮೇಲೆ ಚಾನ್ಸ್ ಅಂತ ಇದೆ, ಆಮೇಲೆ ಸಾಲ್ ಸ್ಟಾರ್ಟ್ ಆಗುತ್ತೆ.
ನಿಮ್ಗೆ
ಇಲ್ಲಿ ಎಲ್ಲ ಹೇಗೆ ಕೋಣ ಇಳುವುದು ಹೇಗೆ ಹೇಳ್ತಾರೆ?
ನಮ್ಮ ಕಡೆ ಕೋಣ ಇಳಿಯುವಾಗ ಫಸ್ಟ್ ಟ್ರಯಲಿಗೆಲ್ಲ ಇಳಿತಾರೆ.
ಹಾಗೆ ಹೇಳಲಿಕ್ಕಿಲ್ಲ, ಏನು ಹೇಳಲಿಕ್ಕಿಲ್ಲ.
ಆಗ ಹೇಳಲಿಕ್ಕೆ ಹೇಳ್ರು ಹೇಳ್ಬಹುದು, ಹೇಳ್ತಿದ್ರು ತೊಂದರೆ ಇಲ್ಲ. ನೆಕ್ಸ್ಟ್ ಸ್ಪರ್ಧೆ ಇರ್ತದೆ.
ಹಾ.
ಸ್ಪರ್ಧೆ ಇರುವಾಗ ಈಗ ನಮ್ಮ ಶ್ರೀರಾಮ್ ಚೈತ್ರ ಪರಮೇಶ್ವರ್ ಭಟ್ ಕೋಣ ಅಂತ ಹೇಳಿ ಇಟ್ಕೊಳ್ಳಿ.
ಹ್ಮ್ ಹ್ಮ್.
ಇದೀಗ ಕಂಬಳ ಗದ್ದೆಯಲ್ಲಿ ಶ್ರೀರಾಮ್ ಚೈತ್ರ ಪರಮೇಶ್ವರ್ ಭಟ್ ಇವರ ಕೋಣ. ಈ ಕೋಣದ ಹಲಗೆ ಸವಾರರಾಗಿ ರಾಘವೇಂದ್ರ ಪೂಜಾರಿ ಕಾಮನ ಮನೆ. ಈ ಈ ಈ ಮೇಳಗಾರರು ಈ ಹಿಂದೆ ಅದೆಷ್ಟು ಕೋಣವನ್ನ, ಅದೆಷ್ಟು ಕಂಬಳದಲ್ಲಿ ಬಹುಮಾನವನ್ನ ಗಿಟ್ಟಿಸಿದ್ದಾರೆ. ಈ ದಿನವೂ ಕೂಡ ಯಾವುದಾದರೊಂದು ಬಹುಮಾನವನ್ನ ಗಿಟ್ಟಿಸುವ ನಿಟ್ಟಿನಲ್ಲಿ ಕಂಬಳ ಗದ್ದೆಯತ್ತ ಇದೀಗ ಕೋಣ ಓಟಕ್ಕೆ ಅಣಿಯಾಗ್ತಾ ಇದೆ. ಸವಾರಿಗ ರಾಘವೇಂದ್ರ ಪೂಜಾರಿಯವರು ಈಗಾಗಲೇ ಕೋಣದ ನಿರೀಕ್ಷೆಯಲ್ಲಿದ್ದಾರೆ. ಇದೀಗ ಬಿಟ್ಟಿದ್ದಾರೆ. ಸಾಕಷ್ಟು ವಿಜೃಂಭಣೆಯ ಓಟವನ್ನ ಉಣಬಡಿಸ್ತಾ ಇದೆ. ಇದೀಗ ಬಂದ ಕೋಣದ ಫಲಿತಾಂಶ 9.12 ಹೀಗೆ ಈ ರೀತಿ.
ಮತ್ತೆ ನಿಮ್ಮಲ್ಲಿ ಜೋಡ್ ಕರೆ ಇಲ್ಲ ಅಂದ್ರೆ ಎರಡು ಕಡೆ ಆ ಕರೆ ಈ ಕರೆ
ಹಾಗೆ ಇಲ್ಲ, ಈ ರೀತಿ ಹೇಳುದು ನಾವು.
ಹೌದು, ಸರಿ.
ಮತ್ತೆ ನಾವು ಹಿಡಿತಗಾರರು ಇದ್ರೆ ಅವ್ರದ್ದು ಹೇಳ್ತೇವೆ.
ಹಿಡಿತಗಾರನ ಎದುರುಗಡೆ
ಎದುರುಗಡೆ ಈ ಕೋಣದ ಬಿಗಿಯಾದ ಹಿಡಿತನದಲ್ಲಿ ನಾಗರಾಜ್ ಆಚಾರ್ಯವರಿದ್ದಾರೆ, ಬಳ್ಳುಗುಡಿ ಹರೀಶ್ ಪೂಜಾರಿ ಅವರಿದ್ದಾರೆ, ಹಾಗೆ ರಮೇಶ್ ಪೂಜಾರಿ ಅವರೆಲ್ಲ ಹಳೆಯ ಹುಲಿಗಳು.
ಕೋಣ ಬಿಡುವವರನ್ನೇನು ಹೇಳುದಿಲ್ವಾ?
ಬಿಡುವವರು ಅವರೇ, ಮತ್ತೆ ತೀರ್ಪುಗಾರರು ಇಲ್ಲ ಅಲ್ಲಿ. ಈಗ ಸೆನ್ಸರ್ ಎಲ್ಲ ಬಂದ್ರ ಮೇಲೆ
ಹಿಡಿಯುವವರಂದ್ರೆ ನೀವೆಂತ ಹೇಳುದು? ಅಲ್ಲಿ ಗಂತಲ್ಲಿ ಹಿಡಿಯುವುದು, ಎದುರುಗಡೆ ಹಿಡಿಯುವುದು ಅಲ್ಲಿ ಕೋಣ
ಗಂತಲ್ಲಿ ಹಿಡಿಯುವುದು. ಅಲ್ಲ ಅಲ್ಲ, ಹಿಡಿಯುವುದು ಬೇರೆ. ಕೋಣ ಬಿಡುವಾಗ ಹಿಡಿದು ಬಿಡುವಂತ.
ನಾನು ಎದುರುಗಡೆ
ಇಲ್ಲ, ಮಂಜೊಟ್ಟಿಯಲ್ಲಿ ಹಿಡಿಯುವವ್ರನ್ನ ಹೇಳುದಿಲ್ಲ. ಇಲ್ಲ ಇಲ್ಲ,
ನಮ್ಮಲ್ಲಿ ಅದನ್ನು ಬಿಡುವವರು ಅಂತಾರೆ, ಕೋಣ ಬಿಡುವವರು.
ನಮ್ದು ಇಲ್ಲಿ ಹಿಡಿತಗಾರರು ಅಂದ್ರೆ ಈ ರೀತಿ, ಈ ರೀತಿಯಲ್ಲಿ ಹೇಳ್ತೇವೆ. ಮತ್ತೆ ನಾವು ನಮ್ಮ ಕಂಬಳದಲ್ಲಿ ಹಿರಿಯ ಸವಾರಿಗರು ಬಂದು ಕಂಬಳ ವೀಕ್ಷಣೆ ಏನ್ ಮಾಡ್ತಿದ್ರೆ ಅವರನ್ನು ಗುರುತಿಸ್ತಿದ್ದೆ. ಮತ್ತೆ ಹಿರಿಯ ಮೇಳಗಾರರು ಇದ್ದಾರೆ, ಕಟ್ಟಿ ಅವರು ಬಹುಮಾನ ಮಾಡಿದಂತವ್ರು, ಅವ್ರನ್ನೆಲ್ಲ ಹೇಳ್ತಾ ಇದ್ದೆ.
ಯಜಮಾನರು ಮುಂಚೆ ಎಲ್ಲ ಕೋಣ ಕಟ್ತಾ ಇದ್ದ
ಅದಕ್ಕೆ ಈ ಕಡೆ ಎಲ್ರಿಗೂ ನನ್ ಮೇಲೆ ಇಷ್ಟ. ನಮ್ಮ ಮತ್ತೆ ಯಾವ್ದಾದ್ರು ಒಳ್ಳೆ ಉದ್ಯಮಿದಾರರು ಬಂದ್ರೆ, ನಮ್ಮ ಕಂಬಳಕ್ಕೆ ಏನಾದ್ರೂ ಪ್ರಾಯೋಜಕರು ಬಂದ್ರೆ ಅವ್ರದ್ದೆಲ್ಲ ಹೇಳ್ತಿದ್ದೆ ನಾನು. ಮತ್ತೆ ಏನೋ ಏನೋ ಒಂದು ಹುಡುಗ ಯಾವ್ದಾದ್ರು ರಾಷ್ಟ್ರೀಯ ಚಾಂಪಿಯನ್, ರಾಜ್ಯ ಮಟ್ಟಕ್ಕಾಗ್ಲಿ ಯಾವುದೇ ಕ್ಷೇತ್ರದಲ್ಲಿ ಅವ ಹೋಗ್ಲಿ, ಅವ ಬಂದಿದ್ದಿದ್ರೆ ನಾನು ನೋಡಿದಿದ್ರೆ ಹೇಳಿ ಹೇಳುದು. ಮತ್ತೆ ಯಾವ್ದಾದ್ರು ಶಾಲೆ ಇದ್ರ ಅದು ಮಾಸ್ಟರ್ ಆಗ್ಲಿ, ಗುರುಗಳಾಗ್ಲಿ, ಯಾವ್ದೇ ಸಂಘ ಸಂಸ್ಥೆಯಲ್ಲಿ ಅಧ್ಯಕ್ಷರು, ಪದಾಧಿಕಾರಿಗಳು, ಗ್ರಾಮ ಪಂಚಾಯತ್ ಇಂಥವ್ರನ್ನೆಲ್ಲ ಹೇಳ್ತಾ ಇದ್ದೆ ನಾನು. ನನ್ನ ಈ ಕಾಮೆಂಟ್ರಿ ಆಚೆ ಕೋಟ, ಇವರು ಬಾರ್ಕೂರು ಅವರಿಗೆಲ್ಲ ಇಷ್ಟ. ನೋಡಿ, ಈಗ ಬೋಳಂಬಳ್ಳಿಯಲ್ಲಿ ಕರೆ ಈಗ ಓಡಿಸ್ಲಿಕ್ಕೆ ಪಿನ್ನು ಪಾಲ್ಕರೆ, ಬಾರ್ಕೂರ್ನವರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅವ್ರು ಹೋದ್ರೆ ಅವ್ರು ನಮ್ಗೆ ಏನ್ ನೀರ್ ಬೇಕು, ನೀರ್ ವ್ಯವಸ್ಥೆ ಮಾಡ್ತಾರೆ. ಊಟ ಬಾರ್ಕೂರ್ನಲ್ಲಿ ಊಟ, ಚಾ. ಇಲ್ಲಿ ನಮ್ಮ ಚೈತ್ರ ಪರಮೇಶ್ವರ ಭಟ್ರು ಅವ್ರು ವರ್ಷಕ್ಕೊಮ್ಮೆ ಒಳ್ಳೆ ಕುದ್ದಿ ಮಾಡಿ ಇದ್ದವರಿಗೆಲ್ಲ ಊಟ, ನಾನ್ ವೆಜ್ ಊಟ ಇದ್ರೆ ನಾನ್ ವೆಜ್ ಊಟ, ಗಂಜಿ ಊಟ ಅದೆಲ್ಲ ಹಾಕ್ಸಿ. ಯಾವಾಗ ನೀವು ಹೋದ್ರು ಕರೆ ಫ್ರೀ ಇರ್ತದೆ ಆ ರೀತಿ. ಭಟ್ಕಳದವರು, ಸ್ವಾಮಿಧಾಮದವರು, ಇತ್ತೀಚೆಗೆ ಸ್ವಾಮಿಧಾಮದವರು ಕೂಡ ಕರೆಯನ್ನು ಮಾಡಿದ್ದಾರೆ. ಅದೆಲ್ಲ ಮಾಡಿದ್ದಕ್ಕೆ ಇಲ್ಲಿಯ ಕೋಣದ ಮಾಲೀಕರಿಗೆ ಒಂದು ವ್ಯವಸ್ಥೆ.
ಸ್ಪರ್ಧೆ ಎಲ್ಲ ಆದ್ಮೇಲೆ ಇಲ್ಲಿ ಟೈಮಿಂಗ್ ಅಲ್ಲ, ಕಡೆಯದಾಗಿ ಈಗ ವಿನ್ನರ್ಸ್ ಯಾರು ಅಂತ ಅನೌನ್ಸ್ ಮಾಡುದು, ಅದು ಹೇಗೆ ಮಾಡ್ತೀರಿ? ಈಗ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ.
ಅದೀಗ ಸಬ್ ಜೂನಿಯರ್ ವಿಭಾಗದಲ್ಲಿ ಯಾರು ಪ್ರಥಮ ಬಂದಿದ್ದಾರೆ ಅಂತ ಫಸ್ಟ್ ಅನೌನ್ಸ್ಮೆಂಟ್ ಮಾಡೋದು.
ಅಂದ್ರೆ ಎಷ್ಟು ಜೊತೆ ಕೋಣಗಳು?
ಹಾಗೆ ಅಂತ ಇಲ್ಲ, ಹಾಗೇನಿಲ್ಲ. ಈಗ 30 ಜೊತೆ ಭಾಗವಹಿಸಿದ್ರೆ ಪ್ರಥಮ, ದ್ವಿತೀಯ, ಈ ಇತ್ತೀಚಿನ ದಿನದಲ್ಲಿ ತೃತೀಯ ಬಹುಮಾನ ಕೂಡ ಕೊಡ್ತಾರೆ. ಹಾಗೆ ಇವತ್ತು ಈಗ ಸಬ್ ಜೂನಿಯರ್ ವಿಭಾಗದಲ್ಲಿ ಪ್ರಥಮ ಬಹುಮಾನ ನಮ್ಮ ಕಡೆ ಯಾವ ಕೋಣಕ್ಕೆ ಬಂದಿದೆ ಈಗ ಇವ್ರದ್ದು ಸಸಿತ್ಲು.
ಯಾವ ತರ ಅನೌನ್ಸ್ ಮಾಡ್ತೀರಾ ಅದನ್ನ ಹೇಳಿ ಈಗ.
ಇದೀಗ ಕಂಬಳ ಗದೆಯಲ್ಲಿ ಸಬ್ ಜೂನಿಯರ್ ವಿಭಾಗದಲ್ಲಿ ಪ್ರಥಮ ಬಹುಮಾನವನ್ನ ಶ್ರೀಯುತ ಕಾಮನಮನೆ ಶಂಕರ ಪೂಜಾರಿ ಇವರ ಕೋಣಗಳು ಪಡೆದುಕೊಂಡಿರ್ತದೆ. ಈ ಕೋಣವನ್ನ ಓಡಿಸಿದವರು ವಿಶ್ವನಾಥ್ ದೇವಾಡಿಗ ನರಿಗುಡಿ ನಾಯಕನ ಕಟ್ಟೆ. ದ್ವಿತೀಯ ಬಹುಮಾನವನ್ನ ತನ್ನದಾಗಿಸಿಕೊಂಡಂತ ಪ್ರಸಿದ್ಧಿ ಸಮೃದ್ಧಿ ದೇವಾಡಿಗ ನಾಯಕನ ಕಟ್ಟೆ ಜನಾರ್ದನ್ ದೇವಾಡಿಗರವರ ಮಾಲೀಕತ್ವದ ಕೋಣಗಳು. ಈ ಕೋಣವನ್ನು ಓಡಿಸಿದವರು ರಾಘವೇಂದ್ರ ದೇವಾಡಿಗ ದೀಟಿ ಮನೆ. ಈ ರೀತಿ.
ಟೈಮಿಂಗ್ಸ್ ಹೇಳಲಿಕ್ಕೆ?
ಟೈಮಿಂಗ್ಸ್ ಈ ಈಗ 8.33 ಹೀಗೆ. ಆ ರೀತಿ.
ಈಗ ಒಂದು 30 ವರ್ಷದಿಂದ ಈ ಒಂದು kambala ಫೀಲ್ಡ್ ಅಲ್ಲಿ ಇದ್ದೀರಿ ನೀವು. ನೀವು ನೋಡಿಕೊಂಡು ಬಂದಾಗ ಈ ಕಡೆ ಅಂದ್ರೆ byndoor ಸಾಂಪ್ರದಾಯಿಕ ಕಂಬಳದಲ್ಲಿ ಒಳ್ಳೆ ಹೆಸರು ಮಾಡಿದ ಓಟಗಾರರು ನೆನಪು ಮಾಡೋದಾದ್ರೆ?
ಹಲಗೆ ವಿಭಾಗದಲ್ಲಿ ನೆನಪು ಮಾಡುವುದಾದ್ರೆ ಹಿರಿಯ ಹಲಗೆ ಸವಾರಿಗ ಅಂದ್ರೆ ರಾಂಪಹಿತ್ಲು ಸಂಜೀವ ಪೂಜಾರಿ ಅವರು. ಎಲ್ಲ ಇವರು ನಮ್ಮ ಗುರಮಕ್ಕಿ ದೊಡ್ಡಯ್ಯ ಪೂಜಾರಿ ಅವರ ಕೋಣದ ಸವಾರಿಗತ್ವದಲ್ಲಿ, ಮತ್ತೆ ನಾವುಂದ ವೆಂಕಟರಮಣ ಗಾಣಿಗರಿಗೆ, ಇವರೆಲ್ಲ ಅತಿ ಹೆಚ್ಚು ಬಹುಮಾನವನ್ನ ಪಡೆದಂತವರು. ತದನಂತರದ ದಿನದಲ್ಲಿ ರಾಘವೇಂದ್ರ ಪೂಜಾರಿ ಕಾಮನಮನೆ, ಭಾಸ್ಕರ್ ದೇವಾಡಿಗ ಮಹಾಬಲೇಶ್ವರ, ರಾಘವೇಂದ್ರ ಪೂಜಾರಿ ರಾಂಪಹಿತ್ಲು, ಇತ್ತೀಚಿನ ದಿನದಲ್ಲಿ ಮಹೇಶ್ ಪೂಜಾರಿ, ಇವರೆಲ್ಲ ಇತ್ತೀಚಿನ ದಿನದ ಸವಾರಿಗರು. ಈ ಹಿಂದೆ ಹಲಗೆ ಸವಾರಿಗತ್ವದಲ್ಲಿ ರಾಜು ದೇವಾಡಿಗ ದಪ್ಪಿಮನೆ ಅವರು ಕೂಡ ಸ್ಪರ್ಧಾ ಕಂಬಳದಲ್ಲಿ ಬಹುಮಾನವನ್ನು ಪಡೆದಿದ್ದಾರೆ. ಸುರೇಶ್ ದೇವಾಡಿಗ ನಾಗೂರು ಅಂತೇಳಿ ಅವರು ಕೂಡ ಸ್ಪರ್ಧೆಯಲ್ಲಿ ಬಹುಮಾನ ಗೆದ್ದವರು. ಮತ್ತೆ ಹಿಂದೆ ಹೋದರೆ ಅಪ್ಪೆಯಡಿ ಮಾಲಿಂಗ್ ಪೂಜಾರಿ ಅವರು, ಹಾಗೆ ದಿವಂಗತ ಕುಷ್ಟು ಪೂಜಾರಿ ಕೊಡೇರಿ ಅವರೆಲ್ಲ ಹಿರಿಯ ಅನುಭವಿ ಹಲಗೆ ಸವಾರಿಗರು. ಹಗ್ಗ ಸವಾರಿಗರು ಇತ್ತೀಚಿನ ದಿನದಲ್ಲಿ ರವಿ ಪೂಜಾರಿ, ದಿವಂಗತ ಸುರೇಶ್ ಪೂಜಾರಿ ಕಾಡಿನ ತಾರು. ಈ ಜೋಡುಕರೆಯಲ್ಲಿ ಕೂಡ ಹಗ್ಗವನ್ನ ಹಿಡಿದು ಜೋಡುಕರೆ ಕೋಣವನ್ನ ತಂದು ಇಲ್ಲಿ kambala ಮಾಡಿದಂಥ ವ್ಯಕ್ತಿ. ಆಗ ರವಿ ಪೂಜಾರಿ ಗುರಮಕ್ಕಿ, ಮತ್ತೆ ವಿವೇಕ್ ಪೂಜಾರಿ, ವಿಶ್ವನಾಥ್ ದೇವಾಡಿಗ, ಮತ್ತೆ ರಾಘವೇಂದ್ರ ದೇವಾಡಿಗ ದೀಟಿ ಮನೆ, ರಾಘವೇಂದ್ರ ಪೂಜಾರಿ ರಾಂಪೈತ್ಲು ಹಗ್ಗ ಕೂಡ ಓಡಿಸ್ತಾನೆ ಅವ. ಹಲಗೆಯಲ್ಲೂ ನಿಲ್ತಾನೆ. ರಾಘವೇಂದ್ರ ಪೂಜಾರಿ ಕಾಮನ ಮನೆ ಹಗ್ಗ ಹಾಗೂ ಹಲಗೆ, ವಿಶ್ವನಾಥ್ ದೇವಾಡಿಗರು, ಇವರೆಲ್ಲರ ಇತ್ತೀಚಿನ ಸವಾರಿಗರು. ಇತ್ತೀಚೆಗೆ ಈ ಒಂದೆರಡು ವರ್ಷಗಳಿಂದ ಈಚೆ ಶಂಕರ್ ದೇವಾಡಿಗ ನಾಗೂರು, ಭರತ್ ಪೂಜಾರಿ ನಾಗೂರು, ಹೀಗೆ ಹಲವಾರು ಯುವಕರಿದ್ದಾರೆ.
ಭರತ್ ಮಂದಾರ್ತಿ ನೀವು ಹೇಳ್ತಿರೋದು?
ಅಲ್ಲ, ಇಲ್ಲಿ ಹುಡುಗ ಭರತ್ ಮಂದರ್ತಿ ಮತ್ತೆ ಶರತ್ ಅವರು ಗೋಪಾಲ್ ನಾಯ್ಕರ ಮನೆಯವರು. ಅವರು ನಾರಾಯಣ ನಾಯ್ಕರು ಕೂಡ ಈ ಕಂಬಳದಲ್ಲೆಲ್ಲ ಬಂದಿದ್ದಾರೆ. ದಿವಂಗತ ನಾರಾಯಣ ನಾಯ್ಕರು. ಗೋಪಾಲ್ ನಮ್ಮಲ್ಲಿ ಹೆಚ್ಚಿನ ಸವಾರಿಗರಿಗೆ ಜೋಡುಕೆರೆಯಲ್ಲಿ ಸ್ವಲ್ಪ ಸಪೋರ್ಟ್ ಮಾಡಿದಿದ್ರೆ ಗೋಪಾಲ್ ನಾಯಕ್ ಅವ್ರ ಹೆಸರು ಹೇಳಲೇ, ಮಂದರ್ತಿ ಶಿರೂರು.
ಕ್ರೀಡಾರತ್ನ.
ಕ್ರೀಡಾರತ್ನ.
ಅವ್ರು ಸಹ ಇಲ್ಲಿ
ಇಲ್ಲಿಗೆಲ್ಲ ಸವಾರಿಗತ್ವ ಮಾಡಿದ್ದಾರೆ. ಶಾಂತರಾಮ್ ಶೆಟ್ರದ್ದು, ತೆಕ್ಕಟ್ಟೆ ಶೇಖರ್ ದೇವಾಡಿಗರದ್ದು, ಮತ್ತೆ ತೆಕ್ಕಟ್ಟೆ ಆನಂದ್ ದೇವಾಡಿಗರದ್ದು ಆ ಕೋಣವೆಲ್ಲ ಈಚೆಗೆ ಬಂದಾಗ ಅವರೇ ಸವಾರಿಗತ್ವ. ಇಲ್ಲಿ ಯಾರಾದ್ರೂ ನಮ್ಮ ಕೋಣವನ್ನು ಓಡಿಸಿಕೊಡ್ಬೇಕಂತಂದ್ರೆ ಓಡಿಸಿಕೊಡ್ತಿದ್ರು. ಅಷ್ಟು ಸಪೋರ್ಟ್ ಮಾಡಿದ್ರು. byndoor ಅಂದ್ರೆ ಅಷ್ಟು ಹಚ್ಕೊಂಡಿದ್ದಾರೆ, ನಮ್ಮವರು ಅವರನ್ನು ಅಷ್ಟು ಹಚ್ಕೊಂಡಿದ್ದಾರೆ. ಇದರಲ್ಲಿ ಯಾವುದೇ ತಾರತಮ್ಯ ಇಲ್ಲ ಆ ರೀತಿ.
ಈಗ ಇಲ್ಲಿ ಮಂದಾರ್ತಿ ಕೊಕ್ಕರ್ಣೆ.
ವಡ್ಡಪ್ಪೆ ಸುರೇಶ. ಸುರೇಶ್ ನಾಯ್ಕ್.
ನಮ್ ಕಡೆ ಎಲ್ಲ ಅವರು ಫುಲ್ ಕನಹಲಗೆ ವಿಭಾಗದಲ್ಲೆಲ್ಲ ಬಹಳ.
ಐತೆ. ಆ ಕಡೆ ಈಗ ನಮ್ಮ ತೆಕ್ಕಟ್ಟೆ ಸುಧೀರ್ ದೇವಾಡಿಗ ಅವರು ಚಾಂಪಿಯನ್ ಆಗಿದ್ದಾರೆ.
ಸುಧೀರ್ ದೇವಾಡಿಗರು.
ನಿಜವಾಗ್ಲಿ ಇತ್ತೀಚಿನ ದಿನದಲ್ಲಿ ಅತಿ ಬೇಗ ಒಂದು ಚಾಂಪಿಯನ್ ಆಗಿ.
ನಮ್ಮ ಇವರು ಭಟ್ಕಳ ಹರೀಶ, ಭಟ್ಕಳ ಶಂಕರ್.
ಹರಿ ಅವರೆಲ್ಲ ಈ ಕಡೆ ಬರ್ತಾರೆ.
ಬರ್ತಾರೆ.
ಭಟ್ಕಳ ಹರೀಶ, ಭಟ್ಕಳ ಶಂಕರ, ಭಟ್ಕಳ ವಿನೋದ್ ಅವರೆಲ್ಲ, ಪಾಂಡು ಭಟ್ಕಳ, ನೀಲಕಂಠ ಇವರೆಲ್ಲ ಇತ್ತೀಚಿನ ದಿನದ ಸವಾರಿಗರು. ನಿಜವಾಗ್ಲೂ ಅವರು ಹೆಮ್ಮೆ. ಯಾಕಂತಂದ್ರೆ ಸ್ವರೂಪ ಮಾಸ್ತಿಕಟ್ಟೆ ಸ್ವರೂಪನ ತಂದೆ ಇಲ್ಲಿ ಪ್ರಥಮವಾಗಿ ಸ್ವರೂಪನ ಹೆಸರಲ್ಲಿ ಕೋಣ ಓಡಿಸ್ತಿದ್ರು.
ಮಾಸ್ತಿಕಟ್ಟೆ.
ಸಬ್ ಜೂನಿಯರ್ ಅಲ್ಲಿ ಅವ್ರು 3 ವರ್ಷ ಚಾಂಪಿಯನ್ ಆಗಿದ್ದಾರೆ ನಮ್ ಕಡೆ. ಚಾಂಪಿಯನ್ ಆಗಿದ್ದಾರೆ. ಅವ ಕೂಡ ಈಗ ಒಳ್ಳೆ ಚಾಂಪಿಯನ್ ಓಟಗಾರನಾಗಿ ಹೊರಹೊಮ್ಮಿದ್ದಾನೆ.
ಈ ಕಡೆ ಒಳ್ಳೆ ಹೆಸರು ಮಾಡಿದ ಕೋಣಗಳು ನೀವು ನೋಡಿದ
ಕೋಣ ಸಸಿತ್ಲು ಬೈಂದೂರು, ಮಿಯಾಣಿ.
ಕೋಣಗಳು ಮತ್ತೆ ಕೋಣಗಳ ಯಜಮಾನರು ಎರಡು ಸೇರಿ.
ಸಸಿತ್ಲು ಬೈಂದೂರು.
byndoor ಸಜಿತ್ ವೆಂಕಟ್ ಪೂಜಾರಿ.
ವೆಂಕಟ್ ಪೂಜಾರಿ ಅವ್ರದ್ದು ಒಂದು 8 ವರ್ಷ ಒಂದೇ ಜೊತೆ ಕೋಣ ಇದ್ದಿತ್ತು. ತದನಂತರ ಕಾಲೆ ಬೊಲ್ಲೆ.
ಯಾವ್ದು ಕೋಣದ ಹೆಸರು?
ಮಿಯಾಣಿ ನಾರಾಯಣ ದೇವಾಡಿಗರದ್ದು, ಅವ್ರದ್ದು ತಾಟೆ ಕೋಣ ಇರ್ಬೋದು, ಅವ್ರದ್ದು ಕಾಲೆ ಮತ್ತೆ ಬೊಲ್ಲ ಹೀಗೆ. ಮತ್ತೆ ನಮ್ಮಲ್ಲಿ ಈ ಕಡೆ ಮತ್ತೆ ದೊಟೆ ಪೂಜಾರಿ ಹಲಗೆಯಲ್ಲಿ ಒಳ್ಳೆ ಮೊದಲಿಗೆ ಹಲಗೆ ಸವಾರಿತ್ವದಲ್ಲಿ ಅವರು ಕೂಡ ಸ್ಪರ್ಧಾ ಪೈಪೋಟಿ. ಮತ್ತೆ ವೆಂಕಟರಮಣ ಗಾಣಿಗ ಅವ್ರದ್ದೆರಡು ಬೊಲ್ಲೆ ಕೋಣ ತುಂಬಾ ಸೀರೀಸ್ ಮಾಡಿದೆ. ಮತ್ತೆ ಆಗ ಸ್ಪರ್ಧೆಯಲ್ಲಿದ್ದಿದ್ದು ನಮ್ಮಲ್ಲಿ ಟೈಟ್ ಸ್ಪರ್ಧೆಯಲ್ಲಿದ್ದಿದ್ದು ದಿವಂಗತ ರಾಮ ಪೂಜಾರಿ ಗುಡಾಡಿ ಉಳ್ಳೂರು ಅವರಿಗೂ ಮತ್ತೆ ನಮ್ಮ ನಾವುಂದ ವೆಂಕಟರಮಣ ಗಾಣಿಗ ಹಲಗೆ ವಿಭಾಗದಲ್ಲಿ. ಹಗ್ಗದಲ್ಲಾಗ ವೆಂಕಟ್ ಪೂಜಾರಿ ಅವರು ಇದ್ದಿದ್ರು, ಮತ್ತೆ ನಮ್ಮ ದೊಟ್ಟೆಯ ಪೂಜಾರಿ ಅವರು ಇದ್ದಿದ್ರು. ಹಾಗೆ ತದನಂತರ ದಿನದಲ್ಲಿ ದೊಟ್ಟೆಯ ಪೂಜಾರಿ, ಸಸಿತ್ಲು ಮತ್ತೆ ಮಿಯಾಣಿ ಸಿಕ್ಕಾಪಟ್ಟೆ ಸ್ಪರ್ಧಾ ಪೈಪೋಟಿ. ಆಗ ಮೂಡಿತ್ಲು ಭಾಸ್ಕರ್ ಪೂಜಾರಿ ಅವರ ಹತ್ರ ಕೋಣ ಇದ್ದಿತ್ತು ಹಲಗೆ, ಶಾಂತರಾಮ್ ಶೆಟ್ರು ಅವರೆಲ್ಲ ದೊಡ್ಡ ದೊಡ್ಡ ಕಂಬಳಕ್ಕೆ ಬರ್ತಿದ್ರು ಈ ಕಡೆ. ತಗ್ಗರ್ಷೆ ಕಂಬಳಕ್ಕೆ, ಕೊಡೇರಿ ಕಂಬಳಕ್ಕೆ, ಮತ್ತೆ ಸಾಧನಾ ಮರವಂತೆ ಅಲ್ಲೊಂದು ಅದ್ದೂರಿ ಕಂಬಳ ಆಗ್ತಿತ್ತು. ಆ ಕಂಬಳಕ್ಕೆಲ್ಲ ಅವರು ಫಿಕ್ಸ್ ಬರ್ತಿದ್ರು. ಮತ್ತೆ ಇಲ್ಲಿ ಸಣ್ಣ ಪುಟ್ಟ ಎಲ್ಲ ಕಂಬಳ ಆಗ್ತಿತ್ತು, ಅಷ್ಟೇನು ದೊಡ್ಡ ಮೊತ್ತದ ಬಹುಮಾನ ಇರ್ಲಿಲ್ಲ. ಆ ಕಂಬಳಕ್ಕೆಲ್ಲ ಬರುವುದು ಕಡಿಮೆ ಅವರು. ಇಲ್ಲಿ ಮಿಯಣೆ ಎಲ್ಲ ಆಗ್ತಿತ್ತು, ಕಂಬದ ಕೋಣೆ ಎಲ್ಲ ಆಗ್ತಿತ್ತು, ಗೊಬ್ಬರಾಣಿ ಎಲ್ಲ ಆಗ್ತಿತ್ತು, ಉಳ್ಳೂರಲ್ಲಿ ಕಂಬಳ ಆಗ್ತದೆ, ಈಗಲೂ ಕೂಡ ಆಗ್ತದೆ ಏಕಲವ್ಯ ಕಂಬಳ, ಅದಕ್ಕೆಲ್ಲ ಅವರೆಲ್ಲ ಬರುವುದಿಲ್ಲ. ಇಲ್ಲಿ ಲೋಕಲ್ಲು ಮತ್ತು ಉತ್ತರ ಕನ್ನಡದ ಕೆಲವು ಕೋಣ ಬರ್ತಿತ್ತು. ಅಲ್ಲಿ ಬೆದ್ರಕೆರೆ ಭಟ್ಕಳ, ಮಾಸ್ತಿಗೊಂಡ ಭಟ್ಕಳ ಅವರೆಲ್ಲ ಹಿರಿಯ ಮೇಳಗಾರರು.
ಮೇಳಗಾರರಂದ್ರೆ ಯಜಮಾನರು ಅಂತ ಹೇಳ್ತಾ
ಯಜಮಾನರು. ಆ ಕೋಣವೆಲ್ಲ ಇಲ್ಲಿ ಬರ್ತಿತ್ತು. ಅಲ್ಲಿ ವೆಂಕಟೇಶ್ ನಾಯ್ಕ್ ಮತ್ತೆ ಮಂಜು, ಕುಪ್ಪಯ್ಯ ನಾಯ್ಕ್ ಅವರೆಲ್ಲ ಹಿರಿಯ ಕೋಣದ ಮಾಲೀಕರು ಆ ಕಡೆ ಬಹುಮಾನವನ್ನು ಮಾಡಿದರು.
ತುಂಬಾ ವರ್ಷದಿಂದ ಕಂಬಳ ನೋಡ್ತಾ ಬಂದಿದ್ರಿ, ಕಂಬಳದಲ್ಲಿ ಭಾಗವಹಿಸ್ತಾ ಕಂಬಳ ಸಿಕ್ಕಾಪಟ್ಟೆ ಕ್ರೇಜ್ ಜಾಸ್ತಿ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಜನ ಕಂಬಳಕ್ಕೆ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ನಮ್ ಕಡೆ ಅಂತೂ ಕಂಬಳಕ್ಕೆ ಕ್ರೇಜ್ ಇನ್ನೂ ಜಾಸ್ತಿ ಇದೆ, ಜೋಡ್ಕರೆ ಕಂಬಳ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಅಲ್ಲ, ಇದು ಒಳ್ಳೇದೇ. ಮುಂದಿನ ಪೀಳಿಗೆಗೆ ಈ ಒಂದು ಸಂಸ್ಕೃತಿ ಉಳಿಬೇಕು, ಬೆಳಿಬೇಕೆನ್ನುವ ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಜೋಡುಕೆರೆಯಲ್ಲಿ ಸಬ್ ಜೂನಿಯರ್ ಕೋಣ ಅತಿ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಚಾನ್ಸ್ ಕೊಡ್ತಾ ಇಲ್ಲ ಅಂತ ಅಂದರೆ ಪೇಟದವರು ಅದಕ್ಕೆ ಅಬ್ಜೆಕ್ಷನ್ ಹಾಕ್ತಾ ಇದ್ದಾರೆ. ನಾವು ಮತ್ತೆ ಅದಕ್ಕೂ ಕೂಡ ಚಾನ್ಸ್ ಕೊಡ್ಬೇಕಂತ ನಾವು ಹೇಳುದು. ಇಲ್ಲಿ ನಮ್ಮ ಸಾಂಪ್ರದಾಯಿಕ ಕಂಬಳ ಉಳಿಯುವುದಿದ್ರೆ ಈ ಸಬ್ ಜೂನಿಯರ್ ಕೋಣ ಇರುವುದರಿಂದ ಉಳಿಯುವುದು. ಯಾಕಂದ್ರೆ ಕೆಲವು ಮನೆ ಗದ್ದೆಯವರು ಒಂದ್ ಜೊತೆ ಕೋಣ ಸಾಕ್ಲಿಕ್ಕೆ ರೆಡಿ ಇಲ್ಲ. ಕಳೆದ ವರ್ಷ ನಾನು 3 ಮನೆಯವರಿಗೆ ಕೋಣ ಇಲ್ಲಿಂದ ಕಳಿಸ್ಕೊಟ್ಟಿದ್ದೇನೆ. ನಮ್ಮಲ್ಲಿ ಮೊದಲು ಉಳುಮೆ ಮಾಡ್ತಾ ಇದ್ದೇವೆ, ನಾವು ಕೂಡ ಉಳುಮೆ ಮಾಡ್ತೇವೆ. ನಾವೀಗ ಕಂಬಳ ಆದ ನಂತರ ನೆಲಗಡಲೆ ಶೇಂಗಾ ಬೆಳಿತೇವೆ, ನಾವು ಶೇಂಗಕ್ಕೆ ಯೂಸ್ ಮಾಡ್ತೇವೆ ನಮ್ಮ ಕೋಣವನ್ನು. ಅದಾದ ನಂತರ ನಾಟಿಗೆ ಅದರಲ್ಲಿ ಸ್ವಲ್ಪ ದೊಡ್ಡದಿತ್ತಲ್ಲ ಅವಕ್ಕೀಗ ಉಳಿಲಿಕ್ಕೆ ಬರ್ತದೆ.
ಈ ಇದನ್ನೇ ಈ ಜೂನಿಯರ್ ಗಂಜಿಯನ್ನು ಬರ್ತದೆ.
ಆಗ ಕೆಲಸವನ್ನು ನಾವು ಕಲಿಸಿದ್ದೇವೆ. ನಾವು ಸಣ್ಣ ಪ್ರಾಯದಲ್ಲಿರುವಾಗ ಆ ಕೋಣವನ್ನ ಪಳಗಿಸುವುದು.
ಕೊನೆಯದಾಗಿ ಇನ್ನು ಮುಂದೆ ಕಂಬಳಕ್ಕೆ ಬರುವ ಯುವಕರಿಗೆ ಒಂದೆರಡು ಮಾತು ಏನು ಹೇಳ್ತೀರಿ?
ಈ ಹೆಚ್ಚು ಹೆಚ್ಚು ಯುವಕರು ಈ ಕಂಬಳದಲ್ಲಿ ಭಾಗವಹಿಸಬೇಕು, ನಮ್ಮ ಈ ಸಂಸ್ಕೃತಿ ಉಳಿಸ್ಬೇಕೆನ್ನುವುದೇ ನಮ್ಮ ಆಸೆ. ಸಂಸ್ಕೃತಿ ಉಳಿತದೆ, ಇನ್ನು ಹೆಚ್ಚಿನ ಬೇಡಿಕೆ ಇದೆ ಇದಕ್ಕೆ, ಅದು ಉಳಿಲಿ ಅಂತ ನಮ್ಮ ಆಶಯ.
ಓಕೆ,
ನಮ್ಮಲ್ಲಿಯೂ ಕೂಡ ಜೋಡು ಕರೆ ಆಗುವ ಒಂದು ಸಾಧ್ಯತೆ ಉಂಟು. ಈಗ ಹೊಸ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದೇವೆ, ಮಂಜು ಪೂಜಾರಿ ಸಸಿತ್ಲು ಅಂತ ಹೇಳಿ. ಸಾಕಷ್ಟು ಹೋರಾಟಗಾರರು, ಹಲವಾರು ಸಂಘ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿ ಇದ್ದವರು ಈ ವರ್ಷ ಅವರು ಆಯ್ಕೆಯಾಗಿದ್ದಾರೆ. ಈ ವರ್ಷ ನಮ್ಮ ಜೋಡುಕೆರೆ ಬೈಂದೂರಿನಲ್ಲಿ ಮಾಡ್ಬೇಕೆನ್ನುವ ಒಂದು ಛಲವನ್ನು ಹೊತ್ತಿದ್ದಾರೆ.
ನಿಮ್ಮ ಹಟ್ಟಿಗೆ ಹೋಗುವ, ಅಲ್ಲಿ ಮರಿಗಳಿದೆ, ಕೋಣದ ಮರಿಗಳು, ಅದು ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ ಬನ್ನಿ.
ಆಯ್ತು ಆಯ್ತು, ಹೋಗ್ ಇದೆ. ಸರಿ.
ಇದು ನಿಮ್ಮ ಹಟ್ಟಿ.
ಹೌದು.
ಈಗ ಯಾವಾಗ ಈ ಹಟ್ಟಿಯನ್ನು ಯಾವಾಗ ಮಾಡಿದ್ರಿ? ಇದು
2016ರಲ್ಲಿ, 14, 11 ವರ್ಷ.
14ರಲ್ಲಿ, 11 ವರ್ಷ ಆಯ್ತು. ಹಾಗಾದ್ರೆ ನೀವು 14ರಿಂದವೇ ಇಲ್ಲಿ ಕೋಣ ಸಾಕ್ತಾ ಇದ್ದೀರಿ.
ನಮ್ಮ ಮೊದಲು ಆಚೆ ಮನೆ ಇತ್ತು, ಹಿರಿಯ ಮನೆ, ಅಲ್ಲಿಂದ ಈಚೆ ಬಂದಿದ್ದು ನಿರಂತರ.
ಹಾ ಹಾ ಕೋಣ ನಿರಂತರ, ಒಂದು ಕೋಣ ಸೇಲಾದ್ರೆ
ನಮ್ಮ ತಾತನ ಕಾಲದಿಂದಲೂ ನಾವು ಕೋಣ ಮತ್ತು ಎತ್ತು ಸಾಕ್ತಿತ್ತು. ತದನಂತರ ನಮ್ಮ ತಂದೆ ಕಾಲದಿಂದ ಕೋಣ ಫಿಕ್ಸ್ ಆಗಿದೆ.
ಹಾ ಸರಿ, ಓಕೆ. ಈಗ ಒಂದು ಹೇಳಿ, ಇವನು ಮೋಡನ?
ಅದ್ರ ಹೆಸರು ಮೋಡ. ಹಾ, ಇದು ಮೋಡ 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 ನೋಡಿ ಮೋಡ.
ಮೋಡ ಗಂಜಿ ಅಲ್ಲ, ಒಂದು ನಿಮಿಷ ಬನ್ನಿ, ಹತ್ರ ಬನ್ನಿ. ಮೋಡ ಅಲ್ಲ ಇವನು.
ಹಾ, ಈಗ 2 ವರ್ಷ 1 ತಿಂಗಳಾಗಿದೆ.
ಇವನಿಗೆ ಎಷ್ಟಾಯ್ತು ಈಗ ಪ್ರಾಯ? ನೀವೇ ಇಲ್ಲಿಂದ ತಗೊಂಡು ಬಂದದ?
ನಾವು ಇಲ್ಲಿ ಬೈಂದೂರಿಂದ ಸೇರುಗಾರರು ಅಂತೇಳಿ ಅವ್ರು ಒಳ್ಳೊಳ್ಳೆ ಕೋಣವನ್ನ ಕೊಟ್ಟಿದ್ದಾರೆ ನನಗೆ.
ಹಾ
ನಾನು ಕೊಟ್ಟ ಕೋಣ ಎಲ್ಲ ಮೆಡ್ಲ್ ಮಾಡಿ ಅಲ್ಲ, ಇದು ಪೈರು, ಇದು ಅವರು ಪೈರಿನ ತರುವುದು, ಇಲ್ಲಿ ನಮ್ಗೆ ಸೇಲ್ ಮಾಡೋದು.
ಇದು ಪೈರಿನ್ ತಂದದಲ್ಲ, ಒಬ್ಬರ ಮನೆಯಿಂದ ತಂದದ್ದು. ಹಾ
ಇದ್ರ ಹೆಸರು ಮೋಡ, ಇದ್ರ ಹೆಸರು ತಾಟೆ.
ಹಾ ತಾಟೆ.
ಇದು ಇದು ಓಡು byndoor ತಾಟೆ.
ಹಾ, byndoor ತಾಟೆ.
ಈಗ ಮತ್ತೆ ಮಿನಿ ತಾಟೆ ರೆಡಿ ಆಗಿದೆ, ನಮ್ಮ ಮನೆಗೆ ಬಂದಿದೆ ಮಿನಿ ತಾಟೆ.
ಇದು ಮಿನಿ ತಾಟೆ. ಈಗ
ಓಡಿಸುವ ಇದು ಉಂಟು, ವಿಡಿಯೋ ಉಂಟು. ನಾವು ಬರುವಾಗ ನಾವು ತಾಟೆ ಅದೇ ರೀತಿ ಹೋಗುದು, ಅದೇ ರೀತಿ ಬರುವುದು.
ಹಾ ತಾಟೆ ಹೇಗೆ ಓಡ್ತದ? ಹಾ ಹಾ ತಡೀರಿ, ಈಗ ಇದಕ್ಕೆ ಮೆಟ್ಲಾದದ್ದು
ಅದಕ್ಕೆ ಮಿನಿ ತಾಟೆ ಅಂತ ಹೆಸರು. ಇಲ್ಲ, ಈ ವರ್ಷ ಅವು ಪೈಪೋಟಿ ಅಷ್ಟೇ.
ಓಡ್ಬೇಕಷ್ಟೇ ಇನ್ನು ಇದು.
ಅದು ಎರಡು ಒಂದೇ ಜೊತೆ, ಅವೆರಡು ಒಂದ್ ಜೊತೆ.
ಹಾ ಹಾ ಸರಿ ಸರಿ, ಓಕೆ. ಎಷ್ಟು ಟೈಮಲ್ಲೆಲ್ಲ ಓಡಿದೆ ಇದು ಅಂದಾಜಿ?
ಅದೀಗ ಮೊನ್ನೆ ಇದೇ ಆಗಿದೆ, ನಾವು ಟೈಮಿಂಗ್ ನೋಡ್ಲಿಲ್ಲ.
ಹಾ
ನಾವು ಭಟ್ಕಳದಲ್ಲಿ ಅದಕ್ಕೆ ಕುದಿ ಮಾಡಿದ್ದೇವೆ, ಶಾಂತಿಧಾಮದಲ್ಲಿ ಕುದಿ ಮಾಡಿದ್ದೇವೆ.
ಓದಿ
ಮೊನ್ನೆ ನಮ್ಮ ಬೈಂದೂರು ಇದರಲ್ಲಿ ಒಂದಿನ ಗಮ್ಮತ್ತು, ಆ ದಿನದಲ್ಲಿ ಕೂಡ ಓಡಿದೆ, ಒಳ್ಳೆ ಓಡಿದೆ.
ಹ್ಮ್ ಒಳ್ಳೆ ಓಡಿದೆ, ಅಡ್ಡಿಲ್ಲ. ಹಾ ಇದೆಂತದ್ದು?
ಇದ್ರ ಹೆಸರು ಪಾಂಚ.
ಪಾಂಚ.
ಹಾ, ಇದು ಪೈರಲ್ಲಿ ತಂದಿದ್ದು.
ಇದು ಸಹ ಪೈರ, ತಾಟೆ ಸಹ ಪೈರೆ.
ಅಲ್ಲ ಅಲ್ಲ ಅಲ್ಲ, ಇದು ಮತ್ತು ಇದು ಪೈರು.
ಹಾ ಪಾಂಚ ಮತ್ತೆ
ಇದು ಜಿಂಕೆ ಇದ್ರ ಹೆಸರು.
ಇದೆರಡು.
ಜೋಡಿಯಾ?
ಹಾ, ಇದೆ.
ಜಿಂಕೆ ಜೋಡಿ.
ಹಾ, ಇದು ಫಸ್ಟ್ ತಂದಿದ್ದು. ಇದು ಮೊದ್ಲೇ ಕಳೆದ ಈ ಸರಿ ನಮ್ಮ ಕೋಣ ಒಂದು ತೀರಿ ಹೋಗಿತ್ತಲ್ಲ, ಅದ್ರ ಜೊತೆಗಂತ ತಂದಿತ್ತು. ಆ ಕೋಣ ತಂದ ನಂತರ ಇದ್ರ ಅದಕ್ಕೆ ಇದು ಜೊತೆ ಆಗ್ಲಿಲ್ಲ, ಇದ್ರ ಜೊತೆಗಿರೋದು ಅಂತ. ಅದನ್ನು ಕೊಟ್ಟು ಮತ್ತೆ ಇದನ್ನ ತಂದಿದ್ದು.
ಹಾ, ಹಾ, ಹಾ. ಹಾಗೆ.
ಮೋಡ ಮತ್ತು ರಾಜ ಇದ್ದಿತ್ತ, ಅದು ತೀರಿ ಹೋಗಿತ್ತು ಮೋಡ.
ಈ ನಿಮ್ಮ ಕೋಣವನ್ನು ಓಡಿಸಿದ ಯಾರು?
ವಿಶ್ವನಾಥ ಮತ್ತೆ ದಿನೇಶ್ ಕೇಜ್.
ಯಾವ ವಿಶ್ವನಾಥ? byndoor ವಿಶ್ವನಾಥ.
byndoor ಕೇಜ್ರಿ ಮತ್ತೆ ಹರೀಶ್.
ಕೇಜ್ರಿ ಅಂದ್ರೆ?
ಇಲ್ಲಿ ದಿನೇಶ್ ಕೇಜ್ರಿ ಅಂತೇಳಿ ನಮ್ಮಲ್ಲಿ ಹುಡುಗ, ಮೊನ್ನೆ ಓಡಿಸಿದ ವಿಡಿಯೋ ಕೂಡ ಇದೆ ನಮ್ಮ ಹತ್ರ. ಅದರ ನಂತರ ಹರೀಶ್ ಗರ್ಡಿ, ಅವ್ರ ಮೂರ್ ಜನ ಫಿಕ್ಸ್.
ಓಡಿಸ್ತಾರೆ.
ಅವರು ರಾಯಲಿಗೆ ಹೋದವಾಗ ರಾಘವೇಂದ್ರ ಪೂಜಾರಿ ಅವರು ಕೂಡ ಓಡಿಸ್ತಾರೆ.
ಯಾರು ನಮ್ಮ ಅವರು ಓಡಿಸ್ತಾರೆ.
ಕಾಮನ ಮನೆ. ಅವರು ಓಡಿಸ್ತಾರೆ.
ಹಾಗೆ ಸರಿ, ಬನ್ನಿ.
ನಮ್ಮಲ್ಲಿ ಕೇವಲ ಕೋಣ ಮಾತ್ರ ಕಟ್ಟಬಾರ್ದು ಅಂತ ಉಂಟು. ಶಾಸ್ತ್ರಕ್ಕೆ ಒಂದು ದನ ಕಟ್ಟಲೇಬೇಕು ಮೊದ್ಲಿಂದ.
ಈಗ ಇಲ್ಲಿರುವ ಎಲ್ಲ ಇದ್ರಲ್ಲಿ ಇದೆ ಹಾಗಾದ್ರೆ?
ಹೆಚ್ಚಿನ ಮನೆ ಇಲ್ಲ ಇಲ್ಲ, ಒಂದು ಅದಕ್ಕೆ ಗೋವು ಬೇಕೆ. ಗೋವು ಶಾಲೆ ಅಂದ್ರೆ ಗೋವು ಒಂದಿರ್ಬೇಕಂತೇಳಿ ಆ ರೀತಿ ಗೋವು ಕಟ್ಟಿದ್ವಿ. ಮೊದ್ಲೇ ಇದರ ಅಮ್ಮ ಇದ್ದಿತ್ತು. ಈಗ ನಮ್ಮ ಮನೆಯಲ್ಲಿ ಕರೆಯುವರು ಯಾರಿಲ್ಲ, ಅದಕ್ಕೆ ಇದನ್ನ ಒಂದು ಇಟ್ಕೊಂಡಿದ್ ನಾವು.
ಗಣೇಶ್ ಕೊಠಾರಿ ಅವರೇ, ಇಷ್ಟೊತ್ತು ಮಾತಾಡಿದ್ರಿ ನೀವು. ಈ ಕಡೆ ಸಾಂಪ್ರದಾಯಿಕ ಕಂಬಳದಲ್ಲಿ ಒಂದು ವೀಕ್ಷಕ ವಿವರಣೆಗಾರರಾಗಿ ಒಂದು 30 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ರಿ. ಇಷ್ಟೊತ್ತು ಮಾತನಾಡಿ ನಿಮ್ಮ ಕಂಬಳದ ಅನುಭವ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದಾಗಿ ನಿಮಗೆ ತುಂಬಾ ಧನ್ಯವಾದಗಳು.
ಸರಿ ಸರಿ ಸರ್.